ದ್ವಿಭಾಷಾ ನೀತಿ ಜಾರಿಯಾದರೆ ಶಾಂತಿ ಶಾಂತಿ, ಇಲ್ಲದಿದ್ದರೆ ಕ್ರಾಂತಿ ಕ್ರಾಂತಿ. ದ್ವಿಭಾಷಾ ನೀತಿ ಜಾರಿಯಾದರೆ ಶಾಂತಿ ಶಾಂತಿ, ಇಲ್ಲದಿದ್ದರೆ ಜಾರಿಯಾಗಲಿ, ಜಾರಿಯಾಗಲಿ. ಅನಗತ್ಯ ಹಿಂದಿ ಹೇರಿಕೆಗೆ.
ಮೊನ್ನೆ ನಮ್ಮ ಮುಖ್ಯಮಂತ್ರಿ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಹಿಂದಿ ಭಾಷೆನ ಒತ್ತಾಯವಾಗಿ ಹೇರಿಕೆ ಮಾಡೋದು ಬೇಡ. ಮಹಾರಾಷ್ಟ್ರ ಮತ್ತು ತಮಿಳುನಾಡಂತೆ ಕರ್ನಾಟಕದಲ್ಲೂ ಸಹ ದ್ವಿಭಾಷಾ ಸೂತ್ರ ಅನುಸರಿಸಬೇಕಂತೇಳಿ ಅವ್ರ ವೈಯಕ್ತಿಕ ಅಭಿಪ್ರಾಯ ಸಿಎಂ ಅವ್ರದ್ದಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕನ್ನಡ ಪರವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸಹ ಅವ್ರ ಜೊತೆಗೆ ನಿಂತು ಧ್ವನಿಯನ್ನು ಎತ್ತಾ ಇದ್ವಿ. ತಾವು 124 ಶಾಸಕರು ಸಹ ಧ್ವನಿ ಎತ್ತಿದ್ರೆ ಅದಕ್ಕೊಂದು ಗೌರವ ಸಿಗುತ್ತೆ ಅಂತಕ್ಕಂಥದ್ದು.
ನಿಮ್ಮದು ಏನು ಇವತ್ತು ಬೇಡಿಕೆ ಇದೆ, ಗೌರವಾಯುತ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಪರ ತಾವು ತಮ್ಮ ಪರ ನಾನು ಇದ್ದೇನೆ. ನಾನು ಕೂಡ ಬರ್ತಕ್ಕಂಥ ಏನು ಬರೋ ತಿಂಗಳು ಹೇಳಿದ ಅಸೆಂಬ್ಲಿ ಶುರು ಆಗುತ್ತೆ. ಅಸೆಂಬ್ಲಿನಲ್ಲಿ ಈ ವಿಚಾರವನ್ನ ನಿಮ್ಮ ವಾರ್ಡ್ ಪ್ರಸ್ತಾಪ ಮಾಡಿ ನಮ್ಮ ಕರ್ನಾಟಕ ಜನತೆಗೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
Karnataka ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಕನ್ನಡ, ಕನ್ನಡ ಕನ್ನಡ, ನಿನಗೊಬ್ಬ ಧೀರ, ಒಬ್ಬ ಒಬ್ಬವ.
ನಮ್ಮ ಹೋರಾಟದ ವಿಚಾರವಾಗಿ ಮಾತುಗಳನ್ನ ಆಡಿರ್ತಕ್ಕಂಥವ್ರು ಕರ್ನಾಟಕ ರಕ್ಷಣಾ ವೇದಿಕೆ ಹಿತೈಷಿಗಳು, ನಮ್ಮಲ್ಲಿ ಬಂಗಾರಪೇಟೆ ತಾಲೂಕು ಪ್ರಾರಂಭದಲ್ಲಿ ಗೌರವಾಧ್ಯಕ್ಷರಾಗಿ ಇವತ್ತು ವಿಧಾನಸಭೆಯಲ್ಲಿ ಅದ್ರ ಬಗ್ಗೆ ಧ್ವನಿಯನ್ನ ಎತ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಅಭಿನಂದನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸಲ್ಲಿಸ್ತೇವೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇಡೀ ರಾಜ್ಯಾದ್ಯಂತ ಹೋರಾಟಕ್ಕೆ ಸನ್ಮಾನ್ಯ ಟಿ.ಎನ್. ನಾರಾಯಣಗೌಡರು ಕರೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ದ್ವಿಭಾಷಾ ಸೂತ್ರ ಜಾರಿ ಆಗಬೇಕು, ತ್ರಿಭಾಷಾ ಸೂತ್ರವನ್ನು ಯಾವುದೇ ಕಾರಣಕ್ಕೂ ಜಾರಿಗೊಳಿಸಬಾರ್ದು ಅಂತೇಳಿ ನಿರಂತರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ 25 ವರ್ಷಗಳಿಂದಲೂ ಸಹ ನಿರಂತರ ಹೋರಾಟವನ್ನು ಮಾಡಿಕೊಂಡು ರಾಜ್ಯ ಸರ್ಕಾರದ ಮೇಲೆ ಆಗಿಂದ ಹಾಗೆ ಒತ್ತಡವನ್ನು ನಾವು ಹೇರ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಪಕ್ಕದ ತಮಿಳುನಾಡಲ್ಲಿ 1968ರಿಂದಲೂ ಸಹ ಅಲ್ಲಿ ದ್ವಿಭಾಷಾ ಸೂತ್ರ ಮಾತ್ರ ಇದೆ. ಮೊನ್ನೆ ಮಹಾರಾಷ್ಟ್ರ ಸರ್ಕಾರವೂ ಕೂಡ ದ್ವಿಭಾಷಾ ಸೂತ್ರವನ್ನು ಒಪ್ಕೊಂಡಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡದ ಮೇಲೆ ಅಭಿಮಾನ ಇರ್ತಕ್ಕಂಥವ್ರು, ಮಾನ್ಯ ಮುಖ್ಯಮಂತ್ರಿಗಳು ಸಹ ಕರ್ನಾಟಕದಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯನ್ನು ಮಾತ್ರ ಜಾರಿಗೊಳಿಸಬೇಕು, ಬಲವಂತದ ಹಿಂದಿಯನ್ನು ಯಾವುದೇ ಕಾರಣಕ್ಕೂ ನೀವು ಏರಿಕೆ ಮಾಡಬಾರ್ದು, ದ್ವಿಭಾಷಾ ಸೂತ್ರ ಮಾತ್ರ ಇರಬೇಕು, ತ್ರಿಭಾಷಾ ಸೂತ್ರ ಇರಬಾರ್ದು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ SSLC ಪಠ್ಯ ಪುಸ್ತಕಗಳಲ್ಲಿ ಹಿಂದಿ ಭಾಷೆ ಇವತ್ತೇನು ಒಂದು ಭಾಷೆಯಾಗಿ ಕಡ್ಡಾಯ ಮಾಡಿದ್ದಾರೆ, ಅದನ್ನು ಕೈ ಬಿಡಬೇಕು. ಅದರಲ್ಲಿ ಸುಮಾರು 2024ರಲ್ಲಿ 90,000 ಜನ ವಿದ್ಯಾರ್ಥಿಗಳು, 2025ರಲ್ಲಿ 1,25,000 ವಿದ್ಯಾರ್ಥಿಗಳು ಅನುತ್ತೀರ್ಣ ಆಗಿರ್ತಕ್ಕಂಥದ್ದು. ಈ ಥರದ ಬಲವಂತದ ಹಿಂದಿ ಭಾಷೆ ನಮ್ಗೆ ಬೇಕಾ?
ಅಥವಾ ಹಿಂದಿ ಕಲ್ತ್ರೆ ಉದ್ಯೋಗ ಸಿಗುತ್ತದೆ ಅಂತಕ್ಕಂಥದ್ದು ಭ್ರಮೆ ಅಷ್ಟೇ. ಹಾಗಾಗಿ ಕನ್ನಡ ಮತ್ತು ಇಂಗ್ಲೀಷು ಅವೆರಡು ಭಾಷೆ ಸಾಕು. ಹಿಂದಿ ಕಲಿಯೋದಾದರೆ ನಮ್ಮದು ಅಭ್ಯಂತರ ಇಲ್ಲ, ಆದರೆ ಬಲವಂತದ ಹೇರಿಕೆ ಆಗಬಾರ್ದು ಅಂತೇಳಿ ನಮ್ಮ ಹೋರಾಟ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಆ CBSE ಸಿಲೆಬಸ್ಗಳಲ್ಲಾಗಿರ್ಬೋದು, ICSE ಸಿಲೆಬಸ್ಸಲ್ಲಾಗಿರ್ಬೋದು ಕನ್ನಡವನ್ನು ಕಡ್ಡಾಯಗೊಳಿಸಬೇಕು. ಆಮೇಲೆ ರಾಜ್ಯ ಪಠ್ಯಪುಸ್ತಕದಲ್ಲಿ ಹಿಂದಿ ಭಾಷೆಯನ್ನು ಕೈ ಬಿಡಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ತ್ರಿಭಾಷಾ ಸೂತ್ರ ನಾವು ಒಪ್ಪೋದಿಲ್ಲ. ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಹೋರಾಟಕ್ಕೆ ಅಂತ್ಯ ಕಾಣ್ತಾರೆ ಅಂತೇಳಿ ಮುಖ್ಯಮಂತ್ರಿಗಳ ಮೇಲೆ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ. ಒಂದು ವೇಳೆ ಮಾಡಲಿಲ್ಲ ಅಂದರೆ ಈ ಹೋರಾಟ ಮುಂದುವರಿತದೆ.